ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅವನ ಕಣ್ಗಳು ಅವಳನ್ನೇ ಅರಸುತ್ತಿದ್ದವು. ಅವತ್ತು ಆ ಧ್ವನಿಗೆ ಕಳೆದು ಹೋಗಿದ್ದವಳು ಅರಿಯದೆ ಆ ಧ್ವನಿಯ ಅಭಿಮಾನಿಯಾಗಿದ್ದಳು. ಜೀವನದಲ್ಲಿ ಒಂದು ಸಾರಿಯಾದರೂ ಆ ಧ್ವನಿಯ ಒಡೆಯನನ್ನು ನೋಡಬೇಕು ಎಂಬ ಅಭಿಲಾಷೆ ಇತ್ತು ಅವಳಿಗೆ. ತಪಸ್ ಅವಳ ಜೀವನದಲ್ಲಿ ಬಂದ ಮೇಲೆ ಎಷ್ಟು ಬೇಡವೆಂದು ಯತ್ನಿಸಿದರೂ ಅವನ ಮೇಲೆ ಮೂಡಿದ ಮಧುರವಾದ ಭಾವನೆ ಅದನ್ನು ತಡೆಯಲು ಆಗುತ್ತಿರಲಿಲ್ಲ ಅವಳಿಗೆ. ಈಗ ತಪಸ್ ಹಾಗೂ ಆ ಧ್ವನಿಯ ಒಡೆಯ ಇಬ್ಬರೂ ಒಬ್ಬರೇ ಎಂದು ತಿಳಿದ ಮೇಲೆ ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಹಾಡು ಅವನು ತನಗಾಗಿಯೇ ಹಾಡಿದ್ದಾನೆ ಎಂದೆನಿಸಿತು ಅವಳಿಗೆ. ಅವನ ಪರಿಚಯವಾದಾಗಿನಿಂದ ಅವನು ತನ್ನೆಡೆಗೆ ನೋಡುವ ಪ್ರತಿಯೊಂದು ನೋಟದಲ್ಲೂ ಅವನಿಗೆ ತನ್ನ ಮೇಲಿರುವ ಅನುರಾಗವನ್ನು ಅರಿತಿದ್ದಳು ಅವಳು. ಅಷ್ಟರಲ್ಲಿ ಬುದ್ಧಿ ತನ್ನ ಇರುವನ್ನು ತಿಳಿಸಿತು. ಪಿಜ್ಜಾ ಹಟ್ಗೆ ತಲುಪಲು ತಡವಾಗುತ್ತದೆ ಎಂದು ಬೇಗನೆ ಹೊರಟಳು. ಸುರೇಶ್ರವರು ತನಗೆ ಬೈಯುವರು ಅಂದುಕೊಂಡಿದ್ದಳು. ಸರ್, ಕ್ಷಮಿಸಿ, ಸ್ವಲ್ಪ ತಡವಾಯಿತು. ಪರವಾಗಿಲ್ಲಮ್ಮ, ನೀನು ಬೇಕಂತಲೇ ತಡ ಮಾಡಿ ಬಂದಿರಲ್ಲ, ಅದು ನನಗೆ ಗೊತ್ತು. ಆಶ್ಚರ್ಯದಿಂದ ಅವರ ಮುಖ ನೋಡಿದಳು. ತನ್ನ ಮನೆಯವರು ಬಿಟ್ಟು ಉಳಿದವರೆಲ್ಲರೂ ತನ್ನನ್ನು ಚೆನ್ನಾಗಿ ಅರಿತಿದ್ದಾರೆ ಎಂದನಿಸಿತು ಅವಳಿಗೆ. ಪಿಜ್ಜಾ ಹಟ್ನಿಂದ ಆರ್ಡರ್ ಡೆಲಿವರಿ ಮಾಡಬೇಕಾದ ಕಡೆಗೆಲ್ಲ ಡೆಲಿವರಿ ಮಾಡಿದಳು. ಪಿಜ್ಜಾ ಡೆಲಿವರಿ ಮಾಡಬೇಕಾದ ಕೊನೆಯ ಮನೆ ಕರ್ನಲ್ ಸುಬ್ಬಯ್ಯನವರದು. ಅಯ್ಯೋ ಗಣೇಶ, ಇವತ್ತು ಮಿಲಿಟ್ರಿ ತಾತ ಅದೇನು ಶಿಕ್ಷೆ ಕೊಡ್ತಾರೋ ಎಂದು ಮನಸ್ಸಲ್ಲಿ ಅಂದುಕೊಂಡು ಭಯದಿಂದ ಅವರ ಮನೆಯ ಮುಂದೆ ಹೋದಳು. ಕರೆಗಂಟೆ ಬಾರಿಸಬೇಕಾದ್ರೆ ಅವಳ ಕೈಗಳು ನಡುಗುತ್ತಿದ್ದವು. ಗಣೇಶ ನೀನೇ ಕಾಪಾಡಪ್ಪ ಎಂದು ಮನಸ್ಸಲ್ಲಿ ಆವಾಗವಾಗ ಹೇಳುತ್ತಲೇ ಇದ್ದಳು. ಕರೆಗಂಟೆಯ ಸದ್ದು ಕೇಳಿ ಹೊರಬಂದರು ಕರ್ನಲ್ ಸುಬ್ಬಯ್ಯನವರು. ಅವಳನ್ನು ನೋಡಿ ಚಂದದ ನಗು ಬೀರಿದರು. ಅವರ ನಗು ನೋಡಿ ತುಸು ನೆಮ್ಮದಿ ಆಯಿತು ಅವಳಿಗೆ. ಸರ್, ನಿಮ್ಮ pizza. Thank you young lady, it's nice to meet you once again. ನಿನ್ನಂಥ ಹೆಣ್ಮಕ್ಳು ಈ ಜನ್ರೇಷನ್ಗೆ ಇನ್ಸ್ಪಿರೇಷನ್. Proud of you. ನೀನು ನನಗೆ ನನ್ನ ಸ್ವಂತ ಮೊಮ್ಮಗಳ ಹಾಗೆ. ತಾತ. ಕರ್ನಲ್ ಸುಬ್ಬಯ್ಯನವರು ಅವಳನ್ನೇ ಆಶ್ಚರ್ಯದಿಂದ ನೋಡಿದರು. ನೀನೇ ತಾನೇ ಹೇಳಿದ ತಾತ, ನಾನು ನಿನ್ನ ಮೊಮ್ಮಗಳ ಥರ ಅಂತ. ಹಾಗಿದ್ಮೇಲೆ ನಿನ್ನ ತಾತ ಅಂತ ಕರಿತೀನಿ ತಾತ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ತಾತ ಅಂತ ಕೇಳುವಾಗ. ನನಗೆ ಇರೋನು ಒಬ್ಬನೇ ಮೊಮ್ಮಗ, ಈಗ ಊರಲ್ಲಿದ್ದಾನೆ. ಅವನ ಜೊತೆ ಇರಬೇಕು, ಅವನು ತಾತ ಅಂತ ಕರೆಯೋದನ್ನು ಕೇಳಬೇಕು ಅಂತ ತುಂಬ ಆಸೆ. ಆದರೆ ಅವನಿಲ್ಲಿ ಬರಲ್ಲ, ನಾನು ಅಲ್ಲಿಗೆ ಹೋಗೋದೇ ತುಂಬ ಆಯಿತು. ಬೇಜಾರು ಮಾಡ್ಕೋಬೇಡಿ ತಾತ, ಒಬ್ಬನೇ ಇದ್ದು ಇದ್ದು ಸಾಕಾಯಿತು. ಮಿಲಿಟ್ರಿಯಿಂದ ಇಲ್ಲಿಗೆ ಬಂದಾಗ ಹೆಂಡತಿ ಸ್ವಲ್ಪ ದಿನ ಇಲ್ಲಿದ್ಲು. ಆಮೇಲೆ ಮೊಮ್ಮಗನ ನೆನಪಾಗಿ ಊರಿಗೆ ಹೋದ್ಲು. ನಮಗೆ ಇರೋಳು ಒಬ್ಬಳೇ ಮಗಳು. ನಾನು ಮಿಲಿಟ್ರಿಗೆ ಹೋದಾಗ ನನ್ನ ಹೆಂಡತಿ ಮಗಳ ಜೊತೆ ಮಗಳ ಗಂಡನ ಮನೆಯಲ್ಲಿದ್ಲು. ಅವರು ಖಂಡಿತ ಬರ್ತಾರೆ ತಾತ, ಬೇಜಾರಾಗಬೇಡಿ ಪ್ಲೀಸ್ ಎಂದು ಸಂತೈಸಲು ಯತ್ನಿಸಿದಳು. ಹೊರಗಿನ ಪ್ರಪಂಚಕ್ಕೆ ಕರ್ನಲ್ ಸುಬ್ಬಯ್ಯ ಅಂದರೆ ತುಂಬ ಶಿಸ್ತಿನ ಮನುಷ್ಯ, ಗಂಭೀರ ಸ್ವಭಾವದವ. ಆದರೆ ನನಗೂ ಇಮೋಷನ್ಸ್ ಇದೆ. ಮೊಮ್ಮಗನನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಬೇಸಿಗೆ ರಜೆಗೆ ಬರ್ತಾರಂತೆ. ಈ ಸಾರಿ ಅವರು ಬಂದಾಗ ಇಲ್ಲೇ ಇರಿಸಿ ಮೊಮ್ಮಗನನ್ನು.
ಕರ್ನಲ್ ಸುಬ್ಬಯ್ಯನವರು ವಿಷಾದದ ನಗೆ ನಕ್ಕು, ನಾನು ಹೇಳಿದ ತಕ್ಷಣ ಅವನು ಇಲ್ಲಿ ಬರೋದಿದ್ರೆ ಈಗ ಇಲ್ಲೇ ಇರ್ತಿದ್ದ ಅಲ್ವಾ? ಪರವಾಗಿಲ್ಲಮ್ಮ ಬಿಡು. ಸರಿ, ನಿನಗೆ ಹೊತ್ತಾಗುತ್ತೆ, ನೀನು ಹೊರಡು. ಸಮಯ ಸಿಕ್ಕಾಗ ಬರ್ತಾ ಇರು ಮಗು. ಸರಿ ತಾತ, ಬಾಯ್ ಎಂದು ಋತ್ವಿ ಅಲ್ಲಿಂದ ಹೊರಟಳು. ತನಗೆ ತಂದೆ ತಾಯಿ ಪ್ರೀತಿ ಸಿಗುವುದಿಲ್ಲ ಎಂದು, ತಾನು ಪಡುತ್ತಿರುವ ನೋವು ಯಾರೂ ಅನುಭವಿಸಿರಲ್ಲ ಎಂದು ಇಷ್ಟು ದಿನ ಅಂದುಕೊಂಡಿದ್ದವಳು ಕರ್ನಲ್ ಸುಬ್ಬಯ್ಯರವರ ಜೊತೆಗೆ ಮಾತನಾಡಿದ ಮೇಲೆ ಪ್ರಪಂಚದಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಅನಾಥರೇ ಎಂದನಿಸಲು ಶುರುವಾಯಿತು ಅವಳಿಗೆ. ಪ್ರಪಂಚದಲ್ಲಿ ಎಲ್ಲರೂ ಹಾಗೆಯೇ, ನಮ್ಮ ನೋವು ದೊಡ್ಡದು, ನಾವು ಪಡುವ ಕಷ್ಟ ಯಾರಿಗೂ ಬರಬಾರ್ದು ಎಂದು ಅಂದುಕೊಳ್ತೇವೆ. ಆದರೆ ನಮಗಿಂತ ನೋವು ಪಡುವ ಇನ್ನೊಬ್ಬರನ್ನು ಕಂಡಾಗ ನಮ್ಮ ನೋವು ಅವರ ನೋವಿನ ಮುಂದೆ ಏನೂ ಅಲ್ಲ ಎಂದು ಅನಿಸುತ್ತದೆ. ಋತ್ವಿ ಮನೆಗೆ ಬಂದು ಎಂದಿನಂತೆ ತನ್ನ ಕೆಲಸಗಳನ್ನು ಮುಗಿಸಿದಳು. ರಾತ್ರಿ ಎಷ್ಟು ಹೊತ್ತಾದರೂ ನಿದ್ದೆ ಬರಲಿಲ್ಲ. ಬುದ್ಧಿ ಬೇಡ ಬೇಡ ಎಂದು ಎಚ್ಚರಿಸಿದರೂ ಮನಸ್ಸು ತಪಸ್ ಕಡೆಗೆ ವಾಲುತ್ತಿತ್ತು. ಅವನು ಹಾಡಿದ ಹಾಡು ಮತ್ತೆ ಮತ್ತೆ ಕೇಳಿಸುತ್ತಿತ್ತು. ಅವಳು ಮೆಲ್ಲನೆ ಅದೇ ಹಾಡನ್ನು ಗುನುಗುತ್ತಾ ತನ್ನಲ್ಲೇ ನಕ್ಕಳು. ಆಮೇಲೆ ಅದೇನನಿಸಿತೋ ಏನೋ, ಡ್ರಾಯಿಂಗ್ ಬುಕ್ ತೆಗೆದು ಚಿತ್ರ ಬಿಡಿಸಿದಳು. ಮರುದಿನ ಎಂದಿನಂತೆ ಅವಳ ದಿನಚರಿ ಸಾಗಿತು. ಕಾಲೇಜ್ನಲ್ಲಿ ತಪಸ್ ಅವಳ ಜೊತೆ ಮಾತನಾಡಲು ಬಂದ. ಅವತ್ತು ಆ ಹೊತ್ತಿನಲ್ಲಿ ಅವರಿಬ್ಬರನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿದ್ದರು. ಹಾಯ್ ರಿತು. ಹಾಯ್. ನಿನ್ನೆ ತುಂಬ ಚೆನ್ನಾಗಿ ಹಾಡಿದ್ರಿ. Thank you. ನಿಮ್ಮ ಹಾಡು ಕೂಡ ಚೆನ್ನಾಗಿತ್ತು. ಯಾರನ್ನೋ ಮನಸ್ಸಲ್ಲಿಟ್ಕೊಂಡು ಹಾಡಿದ ಹಾಗಿತ್ತು. ಆ ಹಾಡಿನ ಭಾವ ಸರಿಯಾಗಿ ಮೂಡಿ ಬಂದಿದೆ. Thank you so much. ನೀವು ನನ್ನನ್ನು ಬಹುವಚನದಲ್ಲಿ ಮಾತಾಡಿಸಬೇಡಿ, ನಾನು ನಿಮಗಿಂತ ಚಿಕ್ಕವಳು. ಸಾರಿ, ಅದು ಫ್ರೆಂಡ್ಸನ್ನು ಬಿಟ್ಟು ಉಳಿದವರ ಬಳಿ ಹಾಗೆ ಮಾತಾಡಿ ಅಭ್ಯಾಸ ಆಗೋಗಿದೆ. ಹಾಗಾದರೆ ನಾನು ನಿಮ್ಮ ಫ್ರೆಂಡ್ ಅಲ್ವಾ ಎಂದಳು ಮುಖ ಚಿಕ್ಕದು ಮಾಡಿ. ಅದು ನಾನು ನಿಮ್ಮ ಫ್ರೆಂಡ್ ಆಗಿದ್ದರೆ ನೀವು ಕೂಡ ನನ್ನನ್ನು ಬಹುವಚನದಲ್ಲಿ ಮಾತಾಡಿಸ್ತಿರ್ಲಿಲ್ಲ ಅಲ್ವಾ? ಸಾರಿ, ನೀವು ನನಗೆ ಫ್ರೆಂಡ್, ಆದರೆ ನನಗಿಂತ ವಯಸ್ಸಿಗೆ ದೊಡ್ಡವರು, ಸೊ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀನಿ ಅಷ್ಟೇ. ಪ್ಲೀಸ್ ನೀವು ನನ್ನ ಏಕವಚನದಲ್ಲಿ ಮಾತಾಡಿಸಿ. ಹೊಗಲೆ. ವಾಟ್ ಎಂದು ಕಣ್ಣು ಪಿಳಿಪಿಳಿ ಬಿಟ್ಟು ಕೇಳಿದಾಗ ತಪಸ್ ನಗುತ್ತಾ, ನೀನೇ ತಾನೇ ಹೇಳಿದ್ದು ಏಕವಚನದಲ್ಲಿ ಮಾತಾಡಿಸಿ ಅಂತ, ಸೊ ಹಾಗೆ ಮಾತಾಡಿದೆ. ಹ್ಞೂ. ಅಷ್ಟರಲ್ಲಿ ಶಿವಪೂಜೆಯಲ್ಲಿ ಕರಡಿ ಥರ ಋತ್ವಿ ಜೊತೆ ಓದುವ ರಾಕೇಶ್ ಎಂಬ ಹುಡುಗ ಋತ್ವಿಯ ಹತ್ತಿರ ಬಂದು, ಎಕ್ಸ್ಕ್ಯೂಸ್ ಮೀ ಋತ್ವಿ ಎಂದ. ಹಾಂ ಹೇಳು. ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು. ಸರಿ ಎಂದು ಇಬ್ಬರು ಸ್ವಲ್ಪ ದೂರದಲ್ಲಿ ನಿಂತು ಮಾತನಾಡತೊಡಗಿದರು. ಮೊದಲು ಋತ್ವಿಯ ಮುಖದಲ್ಲಿ ಕೋಪವಿತ್ತು. ಆಮೇಲೆ ಅವರಿಬ್ಬರು ನಗುತ್ತಾ ಮಾತನಾಡುತ್ತಿದ್ದರು. ಯಾಕೋ ಅವನು ಮಾತನಾಡುವ ರೀತಿ ನೋಡಿ ಒಂದು ವೇಳೆ ಅವನು ಋತ್ವಿಯನ್ನು ಪ್ರೀತಿಸುತ್ತಿರಬಹುದಾ ಎಂದು ಅನಿಸತೊಡಗಿತು ಅವನಿಗೆ. ಅವನು ಕರೆದ ತಕ್ಷಣ ಇವಳಿಗೆ ಅವನ ಜೊತೆ ಹೋಗಿ ಮಾತಾಡೋ ಅವಶ್ಯಕತೆ ಏನಿತ್ತು? ನಾನೊಬ್ಬ ಇಲ್ಲಿ ಅವಳಿಗೋಸ್ಕರ ಕಾಯ್ತಾ ಇದ್ದೀನಿ ಅನ್ನೋದು ಕೂಡ ನೆನಪಿಲ್ಲ ಅವಳಿಗೆ ಎಂದು ಮನಸ್ಸಲ್ಲಿ ಹೇಳಿಕೊಳ್ಳುತ್ತಿದ್ದ. ರಾಕೇಶ್ ಜೊತೆ ಮಾತನಾಡಿದರೂ ಋತ್ವಿಯ ಗಮನವಿಡೀ ತಪಸ್ ಮೇಲಿತ್ತು. ಅವನ ಮುಖದಲ್ಲಿ ಕಂಡ ಅಸೂಯೆ ಅವಳ ಮನಸ್ಸಿಗೆ ಮುದ ನೀಡಿತು.
ಅವನಿಗೆ ತನ್ನ ಮೇಲೆ ಪ್ರೀತಿ ಇದೆ ಎಂದು ಅನಿಸತೊಡಗಿತು. ಸ್ವಲ್ಪ ಹೊತ್ತಿನ ಬಳಿಕ ಬಂದವಳು, ಸಾರಿ ತಪಸ್, ನನಗೆ ಲೇಟ್ ಆಗ್ತಿದೆ, ನಾನು ಬರ್ತೀನಿ, ನಾಳೆ ಸಿಗೋಣ ಎಂದಾಗ ತಪಸ್ ಬಾಯ್ ಎಂದ. ಅವಳು ಅಲ್ಲಿಂದ ಹೊರಟಳು. ದಿನಗಳು ಕಳೆದಂತೆ ಇಬ್ಬರು ಹತ್ತಿರವಾಗತೊಡಗಿದರು. ಮನಸ್ಸಿನಲ್ಲಿ ಪ್ರೀತಿ ಇದ್ದರೂ ಪರಸ್ಪರ ಹೇಳಿಕೊಂಡಿರಲಿಲ್ಲ. ಎಲ್ಲ ಆದರೂ ಋತ್ವಿ ತನ್ನ ಓದಿನ ಕಡೆ ಹಾಗೂ ಕೆಲಸದ ಕಡೆ ಹೆಚ್ಚು ಗಮನ ಕೊಟ್ಟಿದ್ದಳು. ಎರಡು ವರ್ಷಗಳು ಕಳೆದವು. ಈಗ Ritvi degree final year student. Tapas M S C complete ಮಾಡಿ ಬ್ಯಾಂಕ್ ಕೋಚಿಂಗ್ಗೆ ಸೇರಿದ್ದಾನೆ. ಜೊತೆಗೆ ಪ್ರೈವೇಟ್ ಕಾಲೇಜ್ನಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದಾನೆ. ಋತ್ವಿಗೆ ಈಗ ಡ್ರೈವಿಂಗ್ ಲೈಸೆನ್ಸ್ ಇದೆ. ಈಗ ಪಿಜ್ಜಾ ಡೆಲಿವರಿ ಮಾಡಲು ಬೈಕಿನಲ್ಲಿ ಹೋಗುತ್ತಾಳೆ. ಋತ್ವಿ ಹಾಗೂ ವಿಘ್ನೇಶ್ನ ಸ್ನೇಹದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಆ ಮನೆಯವರೊಂದಿಗೆ ಅದೇ ಆತ್ಮೀಯತೆ ಇದೆ. ಋತ್ವಿಯ ತಂದೆ ತಾಯಿಯ ಅವಳೆಡೆಗಿನ ವರ್ತನೆಗೆ ಯಾವುದೇ ಬದಲಾವಣೆ ಇಲ್ಲ. ಇನ್ನು ಈಶಾ ಕೆಲವೊಮ್ಮೆ ಅಕ್ಕನ ಜೊತೆ ಪ್ರೀತಿಯಿಂದ ಇರುತ್ತಾಳೆ ಮತ್ತು ಕೆಲವೊಮ್ಮೆ ತಂದೆ ತಾಯಿಯ ರೀತಿ ನಡೆದುಕೊಳ್ಳುತ್ತಾಳೆ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.